ಧರ್ಮಸ್ಥಳದಿಂದ ಮನೆಗೆ ಒಂದಷ್ಟು ಜನ ಗೆಟ್ಸ್ ಬಂದಿದ್ದಾರೆ ಅಷ್ಟು ಜನ ಅಲ್ಲ ಒಂದು ಕೆಲವರು ಬೆಳೆಕೆ ಅಷ್ಟು ಜನಗಳು ನಮ್ಮ ಮನೆಗೆ ಬಂದಿದ್ದಾರೆ ಬನ್ನಿ ಅವ್ರ ಹತ್ರ ಒಂಚೂರು ಮಾತಾಡ್ಸೋಣ ಬೆಂಗಳೂರು ಯಾಕೆ ಬಂದ್ರು ಹೇಗೆ ಬಂದ್ರು ನಮ್ಮ ಮನೆಗೆ ಬಂದಿದ್ದಾರೆ ಮಾತಾಡ್ಸೋಣ ಮಾತಾಡ್ಸನಾ ಜಸ್ಟ್ ಕಮಿಂಗ್ ಗೋಯಿಂಗ್ ಬ್ಯಾಕ್ ಟು ನಮಸ್ಕಾರ ಸರ್ ನಿಮ್ಮ ಹೆಸರು ಜಯಂತಿ ಜಯಂತಿ ಹೆಸರು ದಿನೇಶ್ ಗಾಣಿಗ ಓಕೆ ದಿನೇಶ್ ಗಾಣಿಗ ನೋಡಿ ಇಲ್ಲಿ ಪಾಪ ನಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಇವರು ಏನೋ ಏನೋ ಸಾರಿ ನಿಮ್ಮ ಸುಮಾರು ಜಯಂತ್ ಜಯಂತ್ ಬಂದಿದ್ದಾರೆ ಜಯಂತ್ ಏನು ಇಷ್ಟೋತ್ತಲ್ಲಿ ಬೆಂಗಳೂರಿಗೆ ಬೆಂಗಳೂರು ಬಂದೆ ಸರ್ ಅವಾಗ ಹೋರಾಟಗಾರನ್ನೆಲ್ಲ ಒಂದು ಓಕೆ ನಾವು ಹಂಗೆ ಬಂದು ಹೋಗೋದು ಸರಿ ಇಲ್ವಲ್ಲ ಏನೆಲ್ಲ ಆಗ್ತಾ ಬೆಳವಣಿಗೆ ನಮ್ಮ ಕಡೆ ಏನಾಗ್ತಾ ಇದೆ ತಮ್ಮ ಕಡೆ ಏನಾದ್ರು ಬೆಳವಣಿಗೆ ಆಗ್ತಾ ಇದೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ನಾವು ಈಗ ಏನ್ ಸರ್ಕಾರ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಅಲ್ಲಿ ಆಗಿರೋ ಅನ್ಯಾಯನ ನ್ಯಾಯ ಕೊಡಿಸುತ್ತಾ ಅಥವಾ ಅನ್ಯಾಯ ಮಾಡಿದವ್ರಿಗೆ ಏನಾದರೂ ಪ್ರೊಟೆಕ್ಷನ್ ಕೊಡೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದೆಯಾ ಅಲ್ಲಿ ಅಲ್ಲಿ ಸರ್ಕಾರದ ಎಸ್ ಐ ಟಿ ಅಂತೂ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಎಸ್ ಐ ಟಿ ಮಾಡ್ತಾ ಇರೋ ಕೆಲಸ ನೋಡಿದ್ರೆ ಅತಿ ಶೀಘ್ರದಲ್ಲಿ ಈ ಪ್ರಕರಣವನ್ನು ಹಳ್ಳೆ ಇಡಿಸಿ ಮುಗಿಸುವಂತ ಯೋಚನೆ ಮಾಡ್ತಾ ಇದೆ ಯಾಕೆಂದ್ರೆ ನಮ್ಮ ಸರ್ಕಾರದ ಒಂದು ಅವಿಭಾಜ್ಯ ಅಂಗವಾಗಿ ದೊಡ್ಡ ತನಿಖಾ ಸಂಸ್ಥೆ ಎಸ್ ಐ ಒಂದು ಬೂರ್ಡೆ ಹುಡುಕ್ಲಿಕ್ಕೆ ಎಷ್ಟೆಲ್ಲ ಕಷ್ಟ ಪಟ್ಟಿದೆ ಹಾಗಾದ್ರೆ ಅಲ್ಲಿ ಬೂರ್ಡೆ ಅಂತ ಹೇಳ್ಬಾರ್ದು ಅದು ಮಾನವನ ಹ್ಯೂಮನ್ ರಿಮೇನ್ ಅಂತ ಹೇಳ್ಬೇಕು ಮಾಧ್ಯಮಗಳು ಅವ್ರಿಗೆ ಗೊತ್ತಿಲ್ಲ ನಿಜವಾಗ್ಲು ಯಾರೋ ಸತ್ತಿರೋ ಒಂದು ಪಳವಳಿಕೆನ ಬಳ್ಳೆ ಬಳ್ಳೆ ಅಂತಾರೆ ಅದನ್ನ ನಾವು ನಿಜವಾಗ್ಲು ರೆಸ್ಪೆಕ್ಟ್ ಇಂದ ಕಾಣಬೇಕು ಮಾಧ್ಯಮದವ್ರು ಬುರ್ಡ ಅಂತ ನಾವ್ ಹೇಳೋದು ಬೇಡ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಂತ ಅವ್ರ ಅವರ ಅವರ ಶರೀರದ ಉಳಿದ ಅಂಗಗಳನ್ನ ಏನ್ ಸಿಗ್ತಾ ಇದೆ ನಾವು ನಿಜವಾಗ್ಲೂ ಅದಕ್ಕೆ ಗೌರವ ಕೊಟ್ಟೆ ಮಾತಾಡ್ಬೇಕು ಆ ಮತ್ತೆ ಜಯಂತ್ ಏನ್ ಏನ್ ಸಮಾಚಾರ ಅಲ್ಲ ನಾನು ಹೇಳ್ತಾ ಇರ್ತೀನಿ ಎಲ್ಲರಿಗೂ ಯಾರು ಬುರ್ಡೆ ಅಂತ ಹೇಳಕ್ಕೆ ತಮಾಷೆ ಮಾಡಬೇಡಿ ಅಂತ ಹೇಳ್ತಾ ಇರ್ತೇನೆ ಹ ಹ ಅದು ಯಾರದಂತ ಹೇಳಿಕ್ಕೆ ಆಗಲ್ಲ ನಮ್ಮ ಕುಟುಂಬವ್ರದ ಇನ್ನೊಬ್ಬರ ಕುಟುಂಬ ಏನಂತ ಹೇಳಿಕ್ಕೆ ಆಗಲ್ಲ ಯಾವುದೇ ಕಾರಣಕ್ಕೂ ಅದನ್ನ ತಮಾಷೆ ಮಾಡಬೇಡಿ ಯಾರೆಲ್ಲ ಬುರ್ಡೆ ಗ್ಯಾಂಗ್ ಅಂತ ಹೇಳಿ ನಮ್ಮ ತಮಾಷೆ ಮಾಡಿದರೆ ಅವ್ರ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಷಯ ಹೇಳ್ತೀನಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಬುರ್ಡೆ ಅಂತ ಹೇಳಿದಾರಿಶ ಕೊಟ್ಟೇ ಕೊಡ್ತಾರೆ ಅದ್ರಲ್ಲಿ ಯಾರು ಮಾತೇ ಇಲ್ಲ ನಮ್ಮನ್ನ ತ್ಯಾಜ್ಯ ಮಾಡ್ತಾ ಇದ್ದಾರೆ ಒಂದ್ ಕಡೆಯಿಂದ ಸತ್ಯಪರ ಹೋರಾಟ ಮಾಡ್ತಾ ಇದ್ವಿ ನಾವು ಕರ್ಕೊಂಡು ಹೋಗಿದ್ರು ಹೌದು ಎನ್ಕ್ವರಿ ಮಾಡ್ಬೇಕಾದ್ರೆ ಮಂಜು ಮಂಜುನಾಥಿದ್ದು ಮಂಜು ಮಂಜುನಾಥ್ ನೋಡೋಣ ನನಗೆ ಮಂಜು ಇದ್ರು ಮತ್ತೆ ಸೈಮನ್ ಸಾರ್ ಇದ್ರು ಹಾ ಸಾರ್ ಅಂತ ಹೇಳ್ಬಿಡಿ ಸೈಮನ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಸೈಮನ್ ಮತ್ತೆ ಮಂಜುಗೌಡ ಸಾರ್ ಎಲ್ಲ ಸಾರು ಅನ್ನ ಅನ್ನ ಇಟ್ಟು ಎಲ್ಲ ಎನ್ ಬಾರ್ದು ಮಾತಾಡಿ ಪರವಾಗಿಲ್ಲ ಅಲ್ಲ ಗೌರವ ಕೊಟ್ರೆ ಕೆಲ್ಸನೇ ಮಾಡ್ತಾರಲ್ಲ ಗುರು ಜಯಂತ ಕೆಲ್ಸ ಮಾಡಿದ್ರೆ ಗೌರವ ಕೊಡುವ ಎಸ್ಐ ಟಿ ಅವರು ಬರೀ ಕಂಪ್ಲೇಂಟ್ ಕೊಟ್ರೆ ತಾಕೊಂಡು ಹೋಗೋದು ಕಂಪ್ಲೇಂಟ್ ಅವ್ರ ಪರವಾಗಿ ಹೈಕೋರ್ಟ್ ಅಲ್ಲಿ ಹೋಗಿ ಸುಳ್ಳು ಹೇಳೋದು ಇದನ್ ಮಾಡದ್ರೆ ಹೊರ್ತು ಇಲ್ಲಿಂದ ನೀವು ಕೊಟ್ಟಿರೋ ಒಂದು ಪಳವಳಿಕೆಯಿಂದ ಮುಂದಕ್ಕೆ ಈಗ ಕೊನೆಯ ಪಕ್ಷ ನಮ್ಗೆ ಈ ಈ ಬಂಗ್ಲೆ ಗುಡ್ಡ ಇದೆಯಲ್ಲ ಈ ಬಂಗ್ಲೆ ಗುಡ್ಡನ ಮೊದಲಿಂದ ಭೀಮಾ ತೋರ್ಸಲಿಲ್ವಾ ಹೇಳಿದ್ದಾನೆ ಬಂಗ್ಲೆ ಬಂಗ್ಲೆಗುಡ್ಡೆ ವಿಷಯನು ಭೀಮಾ ಹೇಳಿದ್ದಾನೆ ಹ ಮಾಧ್ಯಮದ ಮುಖಾಂತರ ಕೂಡ ಹೇಳಿದಾನೆ ಅದೆಲ್ಲವೂ ಗಮನಕ್ಕಿದ್ರು ಕೂಡ ಎಸ್ ಐ ಟಿ ಅವರು ಆ ಆ ಸ್ಥಳವನ್ನು ಇವತ್ತಿಗೂ ತನಿಖೆ ಮಾಡಲಿಲ್ಲ ಅಲ್ಲ ನಿಮ್ ಪ್ರಕಾರ ಭೀಮಾ ಬಂಗ್ಲೆ ಗುಡ್ಡನ ತೋರಿಸಿದ್ದ ಆ ಇವರು ಐ ಡಿ ಅವರು ಅದನ್ನ ತನಿಖೆ ಮಾಡಕ್ಕೆ ರೆಡಿ ಇಲ್ಲ ಅಂತ ನೀವ್ ಹೇಳ್ತಾ ಇದ್ರ ನಿಜನಾ ಇದು ನಿಜ ಖಂಡಿತ ನಿಜ ನಿಜನ ಜಯಂತಿ ಕರೆಕ್ಟ್ ತನಿಖೆ ಮಾಡಿದ್ರೆ ಅಲ್ಲ ಅಲ್ಲ ಪ್ರಸಾದ್ ಅಂತಲ್ಲ ನಾನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ ಭೀಮಾ ಬಂಗ್ಲೆ ಗುಡ್ಡನಾ ಬಂಗ್ಲೆಗೌಡದಲ್ಲಿ ಈ ತರ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಹೇಳಿದ್ನ ಬಂಗ್ಲೆ ಗುಡ್ಡೆಯಲ್ಲಿ ನಾನು ನೂರಾರು ಹೆಣ್ಣಗಳನ್ನು ಹುಗ್ ಹಾಕಿದ್ದೇನೆ ಅಂತ ಅವನು ಹೇಳಿದ್ದಾನೆ ಆ ಸ್ಟೇಟ್ಮೆಂಟ್ ಅನ್ನು ಪತ್ರಿಕೆಯಲ್ಲೂ ಕೂಡ ಕೊಟ್ಟಿದ್ದಾನೆ ಐ ಟಿ ಅವರು ಯಾಕೆ ಬಂಗ್ಲೆ ಗುಡ್ಡನ ಅವಾಯ್ಡ್ ಮಾಡಿದ್ರು ಎಸ್ಐ ಟಿ ಅವರು ಈ ಹಾಳು ಮಾಡಲಿಕ್ಕೆ ಇನ್ನು ಅಲ್ಲಿ ಹೋಗ್ತೇ ಇಲ್ಲ ಆದ್ರೆ ಹಿಂದೆ ಯಾರು ವಿಠಲ್ಗೌಡರು ಒಂದು ಎಲ್ಲಿನ ಒಂದು ಶವದ ತಲೆ ವಿಠಲ್ ಗೌಡರಿಗೆ ಆಮೇಲೆ ಬರೋಣ ಭೀಮಾ ಬಂಗ್ಲೆ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಐ ಟಿ ಹೇಳಿದ್ನ ಹೇಳಿದ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಾಯತ್ ಬಂದಿದೆ ಅದು ಗೊತ್ತಿಲ್ಲ ನಿಮ್ಗೆ ಅದು ಗೊತ್ತಿಲ್ಲ ಬಟ್ ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಟಿ ಎಸ್ ಐ ಟಿ ತನಿಖೆ ಶುರು ಮಾಡಿದಾಗ ಈ ಒಂದು ಗುಡೆಗಳನ್ನ ಓಪನ್ ಮಾಡಿದೆ ಈ ಪಳವಳಿಕೆಗಳನ್ನ ಓಪನ್ ಮಾಡಬೇಕು ಆಪರೇಷನ್ಸ್ ಮಾಡಿದಾಗ ಬಂಗ್ಲೆ ಪರ್ಪಸ್ಫುಲಿ ಅವಾಯ್ಡ್ ಮಾಡಿದ್ದಾರೆ ಅವಾಯ್ಡ್ ಮಾಡಿದ್ದಾರೆ ಬಂಗ್ಲೆ ಗುಡ್ಡ ಹೋಗ್ಲಿಲ್ಲ ಹಾ ಬಂಗ್ಲೆ ಆದ್ರೆ ಬಂಗಲೆಗುಡ್ಡielle ಒಂದು ಒಂದೇನ ಸಿಕ್ಕಿದೆಯಲ್ಲ ಹಾ ಬಂಗಲೆಗುಡ್ಡielle ಸಿಕ್ಕಿರದೇ ಅಲ್ಲ लास्ट लास्ट ದಿನ ಅದ ಅದ 16ನೇ ಬಿಟ್ ಅಲ್ವಾ 16ನೇ ಬಿಟೋ 16ನೇ ಸಿಕ್ಕಿದ್ದು ಬೇರೆ ಕಡೆ ತೋರ್ಸಕ್ಕೆ ಹೋದ್ರೆ ಬಿಡ್ಲಿಲ್ಲ ಅಲ್ಲಿ ಹಾ ವಾಪಸ್ ಕರ್ಕೊಂಡು ಬಂದ್ರು ಯಾರು ಬಿಡ್ಲಿಲ್ಲ ಅಲ್ಲ ಈ ಆಪರೇಷನ್ಸ್ ನಂಗಾರೆ ಅಲ್ಲ ನೀವೇ ಇಇದರ ಅಲ್ಲ ನೀವೇ ಇಇದರದು ಮೋಹಂತಿ ಅವರ ಅಥವಾ ಮೋಹಂತಿ ಅವರ ಇಲ್ಲ ಬಿಡಿ ಬಂದಿಲ್ಲ ಸೈಮನ್ ಅಲ್ಲ ಸೈ ಅಲ್ಲ ಸೈಮನ್ ಮಂಜುನಾಥ್ ಗೋಡಾ ಇವರೇನನ್ನ ಎಲ್ಲರೂ ಇದ್ದಾರೆ ಅವರೆಲ್ಲರೂ ಇದ್ದಾರೆ ಸೊ ಇವರ ಯಾರು ತೋರ್ಸ ಬಿಟ್ಟಿಲ್ಲ ಅಲ್ಲಿ ಹುಡ್ಲೇ ಇಲ್ಲ ಇವರಿಗೆ ಸತ್ಯ ಬೇಡ ಇತ್ತು ಸತ್ಯ ಬೇಕಿದ್ರು ಖಂಡಿತವಾಗಿ ಹುಡ್ತಾ ಎಲ್ಲಾ ಸ್ಥಳದಲ್ಲೂ ಇದ್ರು ಸತ್ಯ ಇತ್ತು ಯಾಕಂದ್ರೆ ಬೆಳವಣಿಗೆ ನೋಡಿದ್ರೆ ಕರೆಕ್ಟ್ ಅವರಿಗೆ ಹುಗ್ದಾಕಿರುವಂತಹ ಹೆಣಗಳನ್ನ ಮೇಲ್ ತೆಗೆಯುವಂತ ಯಾವ್ದೇ ಒಂದು ಉದ್ದೇಶ ಅವ್ರಿಗೆ ಇಲ್ಲ ಅನ್ನೋದು ಕರೆಕ್ಟ್ ಗೊತ್ತಾಗತ್ತೆ ಅವರಿಗೆ ಈ ಪ್ರಕರಣವನ್ನು ಹಳ್ಳ ಇಡ್ಬೇಕಿತ್ತು ಅದನ್ನ ಹಿಡ್ಸಿದ್ದಾರೆ ಅಲ್ಲ ಹಳ್ಳ ಇಡಿಸೋದು ಅವರು ಹುಟ್ಟು ಬರ್ಬೇಕಾದ್ ಬೇರೆ ವಿಚಾರ ನಿಜ ಹೇಳ್ತಾರ ಹಿಂಗೂ ತನಿಖೆ ಆಗ್ತಾ ಇದೆ ತನಿಖೆ ಆಗ್ಲಿ ಯಾಕೆ ಸೈಮನ್ ಕಂಡ್ರೆ ಭಯನಾ ಯಾರ ಭಯನೇ ಇಲ್ಲ ಅಲ್ಲೇ ಹೇಳಿದಿವಿ ಕಾನೂನು ಅರಿವುಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆಗಳು ತಗೊಳ್ತೀವಿ ಸಣ್ಣ ಹೋರಾಟ ಅಲ್ಲ ಇದು ಇವಾಗ ಏನಂದ್ರೆ ಎಲ್ಲರೂ ಹೇಳ್ತಾದ್ರು ಇದ್ರು ಸಾಕ್ಷಿ ಸಾಕ್ಷಿ ಕಳ್ತಾ ಇದ್ರು ಅದಕ್ಕೆ ನಾವು ಕೆಲ ಮಾಧ್ಯಮಗಳು ಬೋರ್ಡ್ಯಾ ಗ್ಯಾಂಗ್ ಅಂತ ಹೇಳಿದ್ರು ನಿಮ್ಮನ್ನ ಅಂತೂ ಬೋರ್ಡೇ ಗ್ಯಾಂಗ್ ಅಂತಂದ್ರು ಈಗ ರಾಶಿ ರಾಶಿ ಬೂಡೆಗಳನ್ನ ತೋರಿಸಿದೀರಾ ಆ ಮಾಧ್ಯಮಗಳಿಗೆ ಏನ್ ಹೇಳಕ್ ಪಡ್ತೀರಾ ಅವರ ಬುರ್ ಗ್ಯಾಂಗ್ ಆಗಿರೋದು ನಾವಲ್ಲ ಅಲ್ವಾ ಹೌದು ಸತ್ಯಪರ ಆಗಿದ್ದೀವಿ ಅಲ್ಲ ಸರ್ ಇವತ್ತು ಸತ್ಯಪರವಾಗಿದ್ದೀವಿ ಸತ್ಯ ದಾರಿ ಬಿಟ್ಟು ಹೋಗ್ತಾ ಇಲ್ಲ ಓಕೆ ಓಕೆ ಎಲ್ಲಾರ ದೊಡ್ಡ ಪ್ರಭಾವಿ ವ್ಯಕ್ತಿ ಎಲ್ಲ ದೊಡ್ಡ ಸಮುದ್ರ ಈಗ ಕೆಲವೊಂದು ಮಾಧ್ಯಮದ ಮುಖವಾಡ ಕಳಿಸಿದೆ ಬಟ್ಟೆನೂ ಕಳಿಸಿ ಹೋಗುತ್ತೆ ಇದೆಲ್ಲ ತನಿಖೆ ಆಗ್ಲಿ ಆವಾಗ ಇರೋ ಬಟ್ಟೆನೂ ಕಳಿಸಿ ಹೋಗುತ್ತೆ ಈಗ ಮುಖವಾಟ ಮಾತ್ರ ಕಳಿಸಿದೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅದೇ ತುಕಾರಾಮ್ ಗೌಡ ಮತ್ತೆ ಗೌಡ ಅವರಿಬ್ರು ಅವರಿಬ್ರು ನಾನು ಭೀಮಾ ನೋಡ್ದೆ ಅಂತ ಸಾಕ್ಷಿ ಹೇಳ್ತೀವಿ ಎಸ್ ಐ ಟಿ ದೂರ್ ಕೊಟ್ರೆ ಎಸ್ ಐ ಟಿ ಅವರು ಅದನ್ನ ಪರಿಷ್ಕರಣೆ ಮಾಡಿಲ್ಲ ಅದಕ್ಕೆ ಮಾಜರ್ ಮಾಡಿಲ್ಲ ಅಲ್ಲಿ ಹೋಗಿ ರಿಕವರಿ ಮಾಡಿ ಏನೂ ಮಾಡಿಲ್ಲ ಏನೋ ಮಾಡಿದೆ ಪುರಂದರ ಪುರಂದರಗೌಡರು ಮತ್ತೆ ತುಕಾರಾಮ್ ಪುರಂದರಗೌಡ್ರ ತುಕಾರಾಮ್ ಅವರು ಅಲ್ಲಿ ನಾವು ನೋಡಿದ್ದೇವೆ ಅಲ್ಲಿ ನಾವು ತೋರಿಸ್ತೇವೆ ಅಂತ ಹೇಳಿ ಯಾಕೆ ಎಸ್ ಐ ಡಿ ಅವ್ರು ಯಾಕೆ ಅದನ್ನ ಮಾಡಿಲ್ಲ ಅದ ಮಾಡಲಿಲ್ಲ ನಮಗೆ ಅನುಮಾನ ಈಗ ಅಲ್ಲ ನಿಮ್ಗೆ ಏನಾದ್ರು ಅನ್ಸುತ್ತಾ ಎಸ್ ಐ ಟಿ ಇನ್ಫ್ಲುಯನ್ಸ್ ಆಗಿದೆ ಮಾಡಬೇಡ ಅಂತ ಇನ್ಫ್ಲೂಯಸ್ ಆಗಿದೆ ಅಂತ ಅನ್ಸ್ತಾ ಇದೆ ಈಗ ಅನ್ಸ್ತಾ ಇದೆ ಹಣ ಗಿಡ ಏನಾದ್ರು ಕೊಟ್ಟಿರೋದನ್ನ ಅನಿಸ್ತಾ ಇದೆ ಗೊತ್ತಿಲ್ಲ ಅಲ್ಲ ಒಂದ್ ಡೌಟ್ ಒಂದು ಡೌಟ್ ಸುಮ್ಸುಮೇಲೆ ಸುಮ್ ಸುಮ್ನೆ ಯಾಕೆ ಕೊಲೆಗಾರನ್ನು ಬಜಾವ್ ಮಾಡ್ತಾರ ಅವರು ಅಲ್ಲಿ ಈಗ ಇಷ್ಟೆಲ್ಲ ಆಗುವಾಗ ತನಿಖೆಯ ಸತ್ಯ ರೀತಿಯಲ್ಲಿ ತನಿಖೆ ಮಾಡ್ಬೇಕಲ್ಲ ಯಾಕೆ ಸ್ಥಳವನ್ನು ನೋಡಿದ್ರೆ ಅದು ಪಂಚಾಯತ್ ಸ್ಥಳ ಅಂತೇಳಿ ಮಾಜರ್ ಮಾಡಿ ಕೊಡ್ತಾರೆ ಅವ್ರು ಇನ್ನೂ ಸ್ಥಳನೇ ತೋರಿಸ ಯಾವ ಸ್ಥಳ ಅಂತ ಏಕಾಏಕಿ ಇವರು ಅದು ಸ್ಥಳ ಅದು ಪಂಚಾಯತ್ ಇದು ಅಲ್ಲಿ ನಿಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಇದು ಮಾಡಿ ಕೊಡ್ತಾರೆ ಪಂಚಾಯತ್ ನಲ್ಲಿ ಒಬ್ಬರೇ ಬರ್ದಿರೋ ರೆಕಾರ್ಡ್ ಅಂತ ಎಲ್ಲ ಹೇಳ್ತಾ ಇದಾರೆ ಜಯಂತು ನಿಜನಾ ಅಲ್ಲ ಒಬ್ಬರೇ ಪಂಚಾಯತಿ ರೆಕಾರ್ಡ್ಗಳನ್ನ ಎಲ್ಲಾ ನಾಶ ಮಾಡಿ ಹೊಸದಾಗಿ ಸೃಷ್ಟಿ ಮಾಡಿದಾರೆ ಅನ್ನೋದೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ಪಾಸಿಬಿಲಿಟಿ ಇದೆಯಾ ಜಯಂತಿ ಅಲ್ಲ ಬೇರೆ ಎಲ್ಲೂ ಆಗಿಲ್ಲ ಅಲ್ಲ ಯಾಕಂದ್ರೆ ನಿನ್ನೆ ಒಬ್ರು ಅದನ್ನ ಬಿಡಿ ಬಿಡಿಯಾಗಿ ತೋರಿಸ್ತಾ ಇದ್ರು ಮಣ್ಣು ಮಾಡಿದನು ಒಂದೇ ಸಿಗ್ನೇಚರ್ ಓಚರ್ ಬರ್ದೋನು ಒಂದೇ ಸಿಗ್ನೇಚರ್ ಡೆತ್ ಸರ್ಟಿಫಿಕೇಟು ಒಂದೇ ಸಿಗ್ನೇಚರ್ ಇಪ್ಪತ್ತೇಳು ವರ್ಷದ್ದು ಒಂದೇ ಸಿಗ್ನೇಚರ್ ಇದು ದೊಡ್ಡ ಫೋರ್ಜರಿ ಕೆಲವಲ್ಲ ಆ ಕಡೆ ಈ ಕಡೆ ಇದೆ ಅಂತ ಮೇಲ್ ನೋಟು ಕಾಣ್ತದೆ ಅಂದ್ರೆ ನಿಮ್ ಪ್ರಕಾರ ಫೋರ್ಜರಿ ಅಂತಂದ್ರೆ ಹಳೆ ರೆಕಾರ್ಡ್ ಗಳನ್ನ ನಾಶ ಮಾಡಿ ಇವರೇ ವರ್ಷದಲ್ಲಿ ಸೃಷ್ಟಿ ಮಾಡಿರುವಂತ ಸಾಧ್ಯತೆ ಇದೆ ಹೇಳಲಿಕ್ಕಿಲ್ಲ ಅಲ್ಲ ಪಾಸಿಬಿಲಿಟೀಸ್ ಪಾಸಿಬಿಲಿಟಿ ಇದೆ ಯಾಕಂದ್ರೆ ಇನ್ನೂರ ಎಪ್ಪತ್ತೊಂಬತ್ತು ಹೆಣಗಳನ್ನ ಹೆಚ್ಚು ಕಡಿಮೆ ಅವರು ಇನ್ನೂರ ಎಪ್ಪತ್ತೊಂಬತ್ತಕ್ಕೂ ಹೆಚ್ಚು ಹೆಣಗಳನ್ನ ಹೋಗ್ತಿದ್ದಾರೆ ಅದರಲ್ಲಂತೂ ಒಂದೊಂದಿದೆ ಬೆಳಿಗ್ಗೆ ಸಿಕ್ಕಿದ್ರೆ ಮಧ್ಯಾಹ್ನ ದಪನ್ ಮಾಡ್ತಾರೆ ಇಲ್ಲಿ ಒಂದು ವಿಶೇಷ ಅಂತ ಕೇಳಿದ್ರೆ ಇಡೀ ದೇಶದ ಯಾವ ರಾಜ್ಯದ ಯಾವ ಗ್ರಾಮದಲ್ಲೂ ಕೂಡ ಪಂಚಾಯತ್ ಹಣ ಹೆಣ ಹೋಗ್ತಿದ್ದಂತ ಉದಾಹರಣೆಗಳನ್ನು ನಾನು ನೋಡ್ಲಿಲ್ಲ ಎಲ್ಲೂ ಕೂಡ ನಗರ ಪಂಚಾಯತ್ ಅಲ್ಲಿ ಹುಗಿಯೋದು ಬೆಳ್ತಂಗಡಿ ನಗರ ಪಂಚಾಯತ್ ಅವರು ಹೆಣಗಳನ್ನು ಹುಗ್ಗಿಯುದು ದುಡ್ಡು ಕೊಡೋದು ಬೆಳ್ತಂಗಡಿ ಗ್ರಾಮ ಧರ್ಮಸ್ಥಳ ಗ್ರಾಮ ಪಂಚಾಯತ್ ನಗರ ಪಂಚಾಯತ್ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಏನ್ ಸಂಬಂಧ ಈಗ ಜಯಂತರ ಈ ಇತಿಹಾಸ ತಗೊಂಡ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೆಷನ್ ಅಲ್ಲಿ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರ ಚರ್ಚೆ ಆಗಿದೆ ಅಂತ ಧನಂಜಯ ಅವರು ಆನ್ ರೆಕಾರ್ಡ್ ಹೇಳಿದ್ರು ಅಂದ್ರೆ ಈಗ ನಮಗೆ ಐ ತಿಂಕ್ ಭೀಮಾ ಬರಕ್ ಮುಂಚೆ ಆಯ್ತಾ ಭೀಮನ ಜೊತೆಗೆ ಸಪೋರ್ಟಿಂಗ್ ಹೇಳ್ತಾ ಇರೋದು ನಾಲ್ಕರಲ್ಲಿ ಅಸೆಂಬ್ಲಿನಲ್ಲಿ ಈ ವಿಚಾರ ಚರ್ಚೆ ಆಗಿದೆ ಎರಡನೇದಾಗಿ ನಮ್ಮ ಎರಡ್ ಸಾವಿರದ ಹದಿನಾರರಲ್ಲಿ ಉಗ್ರಪ್ಪನವರ ಕಮಿಟಿನಲ್ಲಿ ಇದು ಒಂದು ವಿಶೇಷವಾದಂತಹ ಜಿಲ್ಲೆ ಇದರಲ್ಲಿ ಯಾವ ಜಿಲ್ಲೆಯಲ್ಲಿ ನಡೆದಿರುವಂತಹ ಅನಾಹುತಗಳು ಕೊಲೆಗಳು ಅತ್ಯಾಚಾರಗಳು ನಡೆದಿದೆ ಮಿಸ್ಸಿಂಗ್ ಆಗಿದೆ ಅಂತ ಉಗ್ರಪ್ಪನವರ ಕಮಿಟಿ ರಿಪೋರ್ಟ್ ಇದೆ ಎರಡು ಸರ್ಕಾರಿ ಕಮಿಟಿ ಎರಡು ಸರ್ಕಾರಿ ದಾಖಲೆಗಳು ಧರ್ಮಸ್ಥಳದ ಕೊಲೆಗಳನ್ನ ಮಾತ್ರ ಅಲ್ಲ ಎಂಬತ್ನಾಲ್ಕರಲ್ಲಿ ಇವರು ಮುಖ್ಯಮಂತ್ರಿ ಆಗಿರುವಾಗ ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಅದರ ನಂತರ ಸೆಷನ್ ಅಲ್ಲಿ ಬಿಜೆಪಿ ಪಾರ್ಟಿಯವರೇ ಈ ಪದ್ಮಲತಾ ಪ್ರಕರಣದ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ರು ಅವರು ಕೂಡ ಹೋರಾಟ ಮಾಡಿದ್ದಾರೆ ಅಲ್ಲ ಆವಾಗ ಆಗ್ತಿದೆ ಅಲ್ಲ ಪದ್ಮಾವತಿ ಯಾಕೆ ಹೋರಾಟ ಮಾಡಿದ್ರು ಅಂತಂದ್ರೆ ಅಧಿಕಾರ ಬೇಕಾಯ್ತು ಹೋರಾಟ ಮಾಡಿದ್ರು ಈಗ ಅಧಿಕಾರ ಸಿಗಿದೆ ಮುಚ್ಚಾಗ್ತಾವ್ರೆ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರೋದೇ ಬಿಜೆಪಿಯವರು ಈಗ ಈಗ ಬೇರೆ ಯಾರು ಹೋರಾಟ ಮಾಡಿದ್ರೆ ಅಲ್ಲಿ ಷಡ್ಯಂತ್ರ ಆಗ್ತದೆ ಷಡ್ಯಂತ್ರ ಇಲ್ಲ ಈಗ ಅಶೋಕ್ ಹೇಳಿದ್ರು ಇವರು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಫೋನ್ ಏ ಮಾಡಿಲ್ಲ ಅಂತ ಬಟ್ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ವಿಡಿಯೋದಲ್ಲಿ ಒಪ್ಕೊಂಡಿದ್ದಾರೆ ನಾನೇ ಫೋನ್ ಮಾಡಿದೆ ಅಂತ ಅಶೋಕ್ ಸುಳ್ಳು ಹೇಳ್ತಾ ವಿರೋಧ ಪಕ್ಷದ ನಾಯಕ ಐ ಮೀನ್ ನಾಯಕ ಮತ್ತೆ ಅವತ್ತಿನ ಗೃಹ ಮಂತ್ರಿ ಆರ್ ಅಶೋಕ ಸುಳ್ಳು ಹೇಳ್ತಾ ಕರೆ

ಈ ಹದಿನೈದು ವರ್ಷಗಳ ನಂತರ ಹದಿನಾಲ್ಕು ವರ್ಷಗಳ ನಂತರ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ ಆರೋಶೋಕ್ ಅಂತಂದ್ರೆ ಆ ಭಾಗದ ಜನರು ಏನಂತಾರೆ ಆರೋಶಕ ಇವಾಗ ಹೇಳ್ತಾ ಇದಾರಲ್ಲ ಸರ್ ನಾವ್ ಸ್ಪೆಷಲ್ ಹೇಳ್ಬೇಕು ಇವಾಗ ನಮಗೆಲ್ಲ ಹಾಕಿದಾರಲ್ಲಿ ಡೊಮರಾಟ ಮಾಡ್ತಾ ಇದಾರಲ್ಲ ಇದಾರಲ್ಲೇ ಗುಡ್ಡಕ್ಕೆ ಹೋಗ್ಲಿ ಹೋಗಲಿ ಡೊಂಬರಾಟ ಮಾಡ್ಲಿ ಈಗ ಬಂಗ್ಲೆ ಗುಡ್ಡ ಜೊತೆನಲ್ಲಿ ಬಾಹುಬಲಿ ಬೆಟ್ಟದಲ್ಲೂ ನೂರಾರು ಪಳವಳುಕೆಗಳಿದೆ ಅನ್ಚೆಕ್ಡ್ ಇದುವರೆಗೂ ಎಸ್ ಐ ಟಿ ಅಲ್ಲಿ ಹೋಗಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಇದಾರೆ ಈಗ ಬಾಹುಬಲಿ ಬೆಟ್ಟದಲ್ಲಿ ಎಸ್ ಐ ಟಿ ಹೊರ ಭಯನ ಅವನ ಅವ್ನು ಹೇಳಿದಾನಲ್ಲ ಚಿನ್ನಯ್ಯನವನು ಬಾಹುಬಲಿ ಬೆಟ್ಟದಲ್ಲಿ ಹೆಚ್ಚಿನ ಶವ ಹೋಗಿದ್ದೇನೆ ಮತ್ತೆ ಬಂಗ್ಲೆಗುಡ್ಡಿಯಲ್ಲಿ ಹೆಚ್ಚಿನ ಶವ ಹೋಗ್ದಿದ್ದೇನೆ ಅಂತ ಹೇಳಿದಾನೆ ಅದು ಬಂಗ್ಲೆ ಗುಡ್ಡಿಯಲ್ಲಿ ಸಿಗ್ತಾ ಇದೆ ಅದೇ ಪೂರಕವಾಗಿ ಸಿಗ್ತಾ ಇದೆ ಅಲ್ಲ ಬಾಹುಬಲಿ ಅಲ್ಲ ಬಾಹುಬಲಿ ಬೆಟ್ಟಕ್ಕೆ ಇದುವರೆಗೂ ಎಸ್ ಐ ಟಿ ಅವ್ರಿಗೆ ಕಾಲಿಟ್ಟಿಲ್ಲ ಏನ್ ಭಯನ ಅವ್ರಿಗೆ ಅಲ್ಲ ಅಲ್ಲ ಮಾತಾ ಮಹೇಶ್ ಮನೆಗೆ ನುಗ್ತಾರೆ ನಿಮ್ಮನೆ ನುಗ್ತಾರೆ ಜಯಂತ್ ಮನೆ ನುಗ್ತಾರೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಹೋಗಕ್ಕೆ ಭಯನಾಲಿ ಬೆಟ್ಟಕ್ಕೆ ಬೇರೆ ರೀತಿ ಏನೋ ಆಗ್ತದೆ ಅದಕ್ಕಾಗಿ ಹೋಗ್ತಾ ಇಲ್ಲ ಅಲ್ಲ ಏನೇನ ಬ್ರೀಫ್ ಕೇಸ್ ಅನ್ನು ಸಿಕ್ಕಿದ್ಯಾ ಹೋಗ್ದಿರೋದಕ್ಕೆ ಅಲ್ಲ ಬಾಹು ಅಲ್ಲ ದಿಸ್ ಇಸ್ ವಾಟ್ ಪೀಪಲ್ ಆರ್ ಆಸ್ಕಿಂಗ್ ಜನ ಕೇಳ್ತಾರೆ ಇದು ನಮ್ಮ ನಿಮ್ಮ ಚರ್ಚೆ ಅಲ್ಲ ಇದು ಕರ್ನಾಟಕದ ಆರು ಕೋಟಿ ಜನ ಚರ್ಚೆ ಮಾಡ್ತಾ ಇದಾರೆ ಧರ್ಮಸ್ಥಳದ ವಿಚಾರ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ಹೆಚ್ಚಿನ ಎಣಗಳು ಹೆಚ್ಚಿನ ಪಳವಳಿಕೆ ಇದೆ ಅನ್ನೋದು ಒಂದು ವಾಡಿಕೆ ಮತ್ತು ಮಾತುಗಳು ಅಲ್ಲಿರೋದು ಇದುವರೆಗೂ ಎಸ್ ಐ ಟಿ ಅವ್ರ ಅಲ್ಲಿ ಹೋಗಿಲ್ಲ ಯಾಕೆ ಅಂತ ಏನಾದ್ರು ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆ ಇವರಿಗೆ ಏನಾದ್ರು ಒಂದು ಒತ್ತಡ ಇರ್ಬೇಕು ಇನ್ನೇ ಬೇರೆ ರೀತಿ ಏನಾದ್ರು ಅವರಿಗೆ ಬಂದಿದೆ ಅಂತ ನಾವು ತಿಳ್ಕೊಳ್ಬೇಕು ಅಲ್ಲ ಏನಾದ್ರು ಬಂದಿರಬಹುದಾ ಅಂತ ಆಮೇಲೆ ಆಮೇಲೆ ನಿನ್ನೆ ಯಾರೋ ಹೇಳ್ತಾ ಇದ್ರು ಅಲ್ಲೆಲ್ಲೋ ಯಾವುದೋ ಬೆಳವಾಡನೆ ಯಾವ್ದಾದ ಯಾವ್ದು ಎಷ್ಟು ಮಾಡ್ತಾ ಹೋಗ್ಬಿಟ್ಟೆ ಉಜ್ರೆ ಉಜ್ರೆ ಅಲ್ಲ ಬೆಳ್ತಂಗಡಿ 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 ಅವರು ಯಾರೋ ಒಬ್ರು ಆ ಎಸ್ ಐ ಟಿ ಲರೋರ್ಗೆ ಒಬ್ಬರು ಯಾರೋ ಒಬ್ರು ಅಡ್ವಾನ್ಸ್ ಮಾಡಿದ್ದಾರೆ ಅಂತ ಕೂಡ ಒಂದಷ್ಟು ಮಾಹಿತಿ ಬಂದಿದೆ ಅದನ್ನು ಕೂಡ ನಾವ್ ಎಕ್ಸ್ಪೋಸ್ ಮಾಡಿದ್ವಿ ಈಗ ಜಯಂತವರ ಯಾಕೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಹೋಗಕ್ ಹೋಗ್ದಿದ ಕಾರಣ ಏನೀಗ ನೀವು ಮತ್ತೆ ವಿಠಲ್ ಗೌಡ್ರು ಬಂಗ್ಲೆ ಗುಡ್ಡ ಎಕ್ಸ್ಪೋಸ್ ಮಾಡಿದ್ವಿ ಏಳು ಬಲವಳಿಕೆ ಸಿಕ್ಕಿದೆ ಯಾಕಂದ್ರೆ ನಿಮ್ಮನ್ನ ಯಾರು ನಾವು ಬುರ್ಡೆ ಅಂತ ಹೇಳಕ್ ಆಗಲ್ಲ ಈಗ ಬುಳ್ಳೆ ಅಂತ ಹೇಳಿದ್ರು ಬುರ್ಡೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರು ಯಾಕೆ ಹೋಗ್ತಾ ಇಲ್ಲ ಎಸ್ ಐ ಟಿ ಅವರ ತನಿಖೆ ಅಲ್ಲ ತನಿಖೆ ಮಾಡ್ಬೇಕು ಇದುವರೆಗೂ ಅಲ್ಲ ಇದುವರೆಗೂ ಟಿ ಟ್ಟಿಲ್ಲ ಒಂದ್ ಹೀಗೆ ಮೇಲ್ನೋಟಕ್ಕೆ ಹಾರ್ಸಿ ಅಲ್ಲಿ ಮುಗಿಸಿ ಬಿಡೋಣ ಅಂತ ಅದಂತೂ ಖಂಡಿತ ಸಾಧ್ಯ ಇಲ್ಲ ನಂಗೆ ಯಾಕಂದ್ರೆ ನಮ್ಮ ಹೋರಾಟ ಹಿಂದೆ ಸ್ವಲ್ಪ ಸಣ್ಣ ಗತಿಯಲ್ಲಿ ನಡೆದಿತ್ತು ಈಗ ನಮ್ಗೆ ಒಂದು ಖುಷಿ ಅಂದ್ರೆ ಜಗದೀಶ್ ಅಂತ ಒಂದು ದೊಡ್ಡ ಹುಲಿ ನಮ್ ಜೊತೆಗಿದೆ ನನ್ನ ಫಿಕ್ಸ್ ಮಾಡ್ತಾ ಇದೀರ ಲೈವ್ ಅಲ್ಲಿ ನಾನು ಕೂಡ ಯಾರ ಬಗ್ಗೆ ವಿರೋಧ ಮಾತಾಡ್ಲಿಲ್ಲ ನಮ್ಗೆ ಹೋರಾಟಕ್ಕೆ ಹಲವಾರು ಅಡ್ವೊಕೇಟ್ ಗಳು ಸಿಕ್ಕಿದ್ದಾರೆ ನೀವು ಕೂಡ ಸಿಕ್ಕಿದ್ದೀರಿ ಹಾಗಾಗಿ ಈಗ ನಮ್ಗೆ ಧೈರ್ಯ ಇದೆ ನಾವು ಹೆದರ್ಕೊಳ್ಳುವಂತ ಪ್ರಶ್ನೆ ಕಾನೂನು ಕಾನೂನ್ ಗೊತ್ತಿದೆ ಒಂದ್ ಕಡೆ ಒಂದು ಒಂದು ಎಕ್ಸ್ಪೋಸ್ಡ್ ಎವಿಡೆನ್ಸ್ ವೈಟ್ ಮಾಡ್ತಾ ಇದೆ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರ ಹೋಗಲ್ಲ ಬಂಗ್ಲೆ ಗುಡ್ಡಕ್ಕೂ ಹೋಗಲ್ಲ ಮನೆ ವಿಠಲ್ ಗೌಡ ಹೋಗಿದ್ದಕ್ಕೆ ಬಂಗ್ಲೆ ಗುಡ್ಡ ತಗಲಾಕೊಂಡವ್ರೆ ಅದು ನೋಡಿ ಬಂಗ್ಲೆ ಗುಡ್ಡದಲ್ಲೂ ಕೂಡ ಅದನ್ನು ತೋರಿಸಿರುವಂತದ್ದು ವಿಠ್ಠಲ್ ಗೌಡ್ರು ಆದ್ರೆ ಅವ್ರನ್ನು ಕರ್ಕೊಂಡು ಹೋಗದೆ ಮಾಜರ್ ಮಾಡ್ತಾ ಇದ್ದಾರೆ ಅಲ್ಲ ಇವತ್ತು ಅಲ್ಲಲ್ಲ ನಿನ್ನೆ ಎಂಟು ಸಿಕ್ಕಿದ್ರು ಇವತ್ತು ವಿಠಲ್ಗೌಡ ಸಿಕ್ಕಿದೆ ಅಂತ ಹೇಳಿ ಅಲ್ಲಲ್ಲ ಇವತ್ತು ವಿಠಲ್ ಗೌಡನ್ ಕರ್ಕೊಂಡು ಹೋದ್ರೆ ಅಲ್ಲಿ ಸಿಕ್ಕಿರೋನೆಲ್ಲ ಗೌಡ ಈಸಕ್ ಬಂದು ಯೂಟ್ಯೂಬ್ ಅಲ್ಲಿ ಹೇಳ್ತಾನೆ ಹಂಗಾಗಿ ನಾವು ಅವಾಯ್ಡ್ ಮಾಡಿರ್ಬೋದು ಯಾರು ಗೊತ್ತು ಅಲ್ಲ ನನಗನ್ಸಿರೋದು ಅಲ್ಲ ಒಬ್ಬ ಬಂಗ್ಲಗುಡ್ಡದಲ್ಲಿ ಇದೆ ಅಂತ ಹೇಳಿದ್ದೆ ಯಾರು ಚಿನ್ನಯ್ಯನ ಹೇಳಿಕೆ ಮೇಲೆ ಇವ್ರು ಹೋಗಿ ಹುಡುಕಿರುವಂತದ್ದು ಇವ್ರು ಹೋಗಿರುವಂತದ್ದು ಇವರು ಪೊಲೀಸ್ನವ್ರು ಕಟ್ಕೊಂಡ್ ಹೋದಾಗ ಪೊಲೀಸ್ ಇವ್ರು ಎದ್ರೆ ಪೊಲೀಸ್ನವರು ಅದನ್ನ ಹುಡುಕಿದ್ದಾರೆ ಎರಡು ಬಾರಿಯೂ ಕೂಡ ಪೊಲೀಸ್ನವರು ಏನು ವಿಠಲ್ ಗೌಡ್ರ ಎದ್ರೆ ಅದೆಲ್ಲ ಹುಡುಕಿರುವಂತದ್ದು ಸಿಕ್ಕಿರುವಂತದ್ದು ಹಾಗಾದ್ರೆ ವಿಠಲ್ ಗೌಡ್ರನ್ನ ಯಾಕೆ ಬಿಟ್ಟು ನಮ್ಮ ಪ್ರಶ್ನೆ ಅಷ್ಟೇ ಅಲ್ಲ ಇವತ್ತು ಇವರೇಳವಾಗೆ ಮಾಜರ್ಗೆ ವಿಠಲ್ ಗೌಡರ್ ಕಂಡು ಹೋಗಲ್ಲ ಅಲ್ಲಿ ಸಿಕ್ಕಿರೋ ಪಳವಳಿಗಳನ್ನ ಈಚೆ ಕಡೆ ಬಂದು ಮಾಧ್ಯಮ ಕೇಳ್ತಾ ಇದ್ದ ಹಂಗಾಗಿ ವಿಠಲ್ ಗೌಡನ್ ಬಿಟ್ಬಿಟ್ಟು ಹೋಗೋ ಮಾಜರ್ ಮಾಡ್ಕೊಂಡಿರ್ಬೋದ ಅಥವಾ ತಪ್ಪು ಹಾಗೆ ಬೆಳವಣಿಗೆ ನೋಡಿದ್ರೆ ಇವ್ರ ಏನ್ ಬೇಕಾದ್ರೂ ಮಾಡ್ಬೋದು ಯಾಕಂದ್ರೆ ವಿಠಲ್ ಗೌಡ್ರನ್ ಕರ್ಕೊಂಡು ಹೋಗಿಲ್ಲ ಅಲ್ಲಿ ತನಿಖೆ ಅಲ್ಲ ವಿಠಲ್ ಗೌಡ್ರನ್ ಕರ್ಕೊಂಡು ಹೋಗಲ್ಲ ಭೀಮನ್ನ ಬಂಧನ ಮಾಡೋ ಮಹೇಶ್ ತಿಮ್ರೋಡಿ ಅವರನ್ನ ಸುಳ್ಕೇಸ ಹಾಕಿ ಊರ್ ಬಿಟ್ಟು ಓಡಿಸ್ತಾ ಇದ್ದಾರೆ ನಿಮ್ಗಳಿಗೆ ಗಾಬರಿ ಹಿಡಿಸ್ತಾ ಇದಾರೆ ಮಾಧ್ಯಮಗಳನ್ನ ಹಿಡ್ಕೊಂಡು ದಿಕ್ ತಪ್ಪಿಸ್ತಾ ಇದಾರೆ ಏನಾಗ ಏನ ನಿಮ್ಗೆ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡ್ತಾ ಇದೆಯಾ ಮಾಡ್ತಾ ಇಲ್ವಾ ನಾವು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗಲ್ಲ ಏನ್ ಬಿಡಿ ನಾನು ಹೇಳ್ತೀನಿ ನ್ಯಾಯಯುತವಾಗಿ ಹೋರಾಟ ಮಾಡಲಿಕ್ಕೆ ನಾವು ಅದಕ್ಕೆ ಯಾವ್ದು ಅಲ್ಲ ನಾನು ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ಮಾಡ್ಲಿಕ್ಕೆ ಅಲ್ಲ ಸರ್ ಈಗ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡಿದ್ರೆ ನೀವ್ ಬೀದಿ ಬೀದಿ ಪ್ರಶ್ನೆ ಬೇಕಾಗಿತ್ತು ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ನೋಡಿ ಮುಖ್ಯಮಂತ್ರಿ ಅವ್ರು ಹೇಳ್ತಾರೆ ತನಿಖೆ ಆಗ್ಬೇಕಂತಾರೆ ತನಿಖೆ ಆಗ್ಬೇಕಾದ್ರೆ ಮುಂಚೆ ಡಿಕೆಶಿ ಅವ್ರು ಹೇಳ್ತಾರೆ ಶೆಡ್ ಯಂತ್ರ ಅಂತಾರೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ ಡಿ ಕೆ ಕುಮಾರ್ ಹೇಳಿದ್ದು ಖಾಲಿ ಡಬ್ಬಾ ಇದು ಒಂದು ಖಾಲಿ ಡಬ್ಬಾ ಅಂತ ಹೇಳಿದ್ದು ಅದೇ ತರ ಈಗ ಮಾಡಿ ಮುಗಿಸ್ತಾ ಇದ್ದಾರಲ್ಲ ನಾವೀಗ ಅನ್ಮಾನ ಪಡ್ಲೇಬೇಕಲ್ಲ ಎಸ್ ಐ ಡಿಕೆಶಿ ಅವ್ರು ಏನ್ ಹೇಳಿದಾರೋ ಈಗ ಅದೇ ಎಸ್ ಐ ಟಿ ಅವ್ರು ಮಾಡ್ತಾ ಇದ್ದಾರೆ ಅಲ್ಲ ಈಗ ಡಿ ಕೆ ಡಿಕೆಶಿ ಅವರು ಡೈರೆಕ್ಷನ್ ಅಲ್ಲ ಡೈರೆಕ್ಟ್ ಅಲ್ಲ ಎಸ್ ಐ ಟಿ ಎಸ್ ಐ ಟಿಗೆ ಡೈರೆಕ್ಟರ್ ಡಿ ಕೆ ಡಿಕೆಶಿ ಕುಮಾರ್ ಅಂತ ನೀವು ಹೇಳ್ತಾ ಇದ್ದೀರಾ ಸರಿ ಇದೆಲ್ಲೇ ಅದೇ ಷಡ್ಯಂತ್ರ ಮಹೇಶನ್ ಮನೆಯಲ್ಲಿ ಕೂತು ಏನು ಮಾತು ಎಲ್ಲವನ್ನು ಯಾರೋ ನಾನೇ ಏನೋ ಅಂತೇನೋ ಬಂತು ಅಂತ ಹೇಳಿದ್ರು ಎಲ್ಲ ಬರ್ತೇವೆ ಸರ್ ಇವಾಗ ಏನೀ ಮಹೇಶನ್ ಇವಾಗ ಓಡಿಸ್ತಾ ಇದಾರಲ್ಲ ಅವ್ರನ್ನ ಹಿಡಿದು ಜೈಲಿ ಹಾಕಿ ಪ್ಲಾನ್ ಮಾಡ್ತಾ ಇದ್ದಾರ ಯಾರು ಜೈಲಿಗೆ ಹೋಗುದಂತ ಅದಕ್ಕೆ ಅಂಗಲ್ಲ ತಿಂಬ್ರೋಡಿ ಅವರು ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಿ ದಿಕ್ಕನ್ನ ತೋರಿಸ್ತಾ ಇದಾರೆ ಈಗ ಮಹೇಶ್ ತಿಂಬ್ರೋಡಿ ಅವರನ್ನ ಜೈಲಿಗೆ ಹಾಕ್ಬಿಟ್ರೆ ಈ ಒಂದು ಕೇಸನ್ನ ಮುಚ್ಚಾಕೆ ಈಸಿ ಆಗತ್ತೆ ಮಾಡ್ತಾ ಇದ್ ತಿನ್ನ ಜೈಲಿಗೆ ಹಾಕಿದ್ರೆ ಈ ರಾಜ್ಯದಲ್ಲಿ ಏನಾಗಬೇಕು ನೋಡ ಮಾಡ್ಲಿ ಅವರು ಮಾಡ್ಲಿಕ್ಕೆ ಎಸ್ಐಟಿಗೂ ಸವಾಲ್ ಆಗ್ತೇವೆ ಸತ್ಯ ನ್ಯಾಯ ನೀತಿ ಬಿಟ್ಟು ನೀವು ಎಲ್ಲಾದ್ರೂ ಮಹೇಶ್ ಅಣ್ಣನ ತಂಟೆಗೆ ಹೋದ್ರೆ ಇದನ್ನೆಲ್ಲವನ್ನು ಬಿಟ್ಟು ಅದಕ್ಕೆ ಉತ್ತರ ಹೇಗ್ ಕೊಡ್ಬೇಕು ಕೊಡ್ತೇವೆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕುವಂತ ಅರ್ಜೆನ್ಸಿ ಬಾಹುಬಲಿ ಬೆಟ್ಟಕ್ಕೆ ಹೋಗಕ್ಕೆ ಯಾಕಿಲ್ಲ ಐ ಟಿ ಅವ್ರಿಗೆ ಅದಕ್ಕೆ ಪ್ರಕರಣ ಅಂತೇಳಿ ಉಪಮುಖ್ಯಮಂತ್ರಿ ಅವರು ಏನಿಲ್ಲ ಖಾಲಿ ಡಬ್ಬ ಅಂತಿ ಮಾಡಿ ತೋರಿಸ್ತಾ ಇದಾರೆ ಅಲ್ಲ ಬಿಜೆಪಿ ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಆಗಿರ್ಬೋದು ಎಸ್ಐ ಟಿ ಗೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಸೇರ್ಕೊಂಡಿದ್ದಾರೆ ಅಲ್ಲ ಬಟ್ ಅಧಿಕಾರ ಡಿ ಕೆ ಶಿವಕುಮಾರ್ ಅಲ್ವಾ ಅಲ್ಲ ಕೊನೇದಾಗಿ ಜಯಂತೋರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಎಲ್ಲರೂ ಮಾಡಿ ಕರ್ನಾಟಕದ ಜನತೆಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ಯಾಕಂದ್ರೆ ಅವ್ರ ಅವ್ರ ಮನೆ ಮಕ್ಕಳ ತರನೇ ಈ ಒಂದು ಪ್ರಕರಣವನ್ನು ನೋಡ್ತಾ ಇದಾರೆ ಏನ್ ಕೇಳ್ತೀರಾ ಇಷ್ಟು ದಿನ ಗ್ಯಾಂಗ್ ಅಂತ ಒಂದು ಹೆಸರಿತ್ತು ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಇತ್ತು ಇವಾಗ ಜನತೆ ಗೊತ್ತಾಗಿದೆ ಯಾರು ಷಡ್ಯಂತ್ರ ಮಾಡ್ತಾ ಇರೋದು ಯಾರ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಇವಾಗ ಗೊತ್ತಾಗಿದೆ ಜನರು ಇನ್ನ ಎಚ್ಚೆತ್ಕೊಳ್ಬೇಕು ಇನ್ನು ಇವಾಗ ಆದಷ್ಟು ಬೇಗ ಒಂದು ಕರೆ ಕೊಡ್ತೀವಿ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಲ್ಲ ಬೆಂಗಳೂರು ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಯಾಕೆ ಕರ್ನಾಟಕದ ಜನರು ಮಾಡ್ಕೊಂಡು ಮಾಡಬಾರ್ದು ಮಾಡೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನ ಬೆಂಗಳೂರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ ಅದಕ್ಕೆ ಸದ್ಯದಲ್ಲಿ ಕಮಿಷನ್ ಅದನ್ನ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಸೇರಿ ಒಂದು ಕೂತ್ಕೊಂಡು ಹೋರಾಟ ಮಾಡೋದ್ರ ಬಗ್ಗೆ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಜನತೆ ನಾವು ಕೇಳೋದಿಷ್ಟೇ ರಾಜ್ಯದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನ್ಯಾಯಪರವಾಗಿ ಹೋರಾಟಕ್ಕೆ ಬನ್ನಿ ಬರ್ತಾರೆ ಜನ ಜನ ರೆಡಿ ಇದಾರೆ ಖಂಡಿತವಾಗಿ ಅವರತ್ರ ಕೇಳ್ಕೊಳ್ಳೋದಿಷ್ಟೇ ಇದು ಷಡ್ಯಂತ್ರ ಯಾರು ಮಾಡ್ತಿದ್ರು ನಿಮ್ಗೆ ಅರ್ಥ ಆಗಿದೆ ಮತ್ತು ಮತ್ತು ಈ ನೋವನ್ನು ತಡ್ಕೊಳ್ಲಿಕ್ಕೆ ಆಗುದಿಲ್ಲ ಇದಕ್ಕೊಂದು ಇತ್ತೀಚೆಗೆ ಕೊಡ್ಲೇಬೇಕು ಹಾಗಾಗಿ ಒಂದು ಕರೆ ಕೊಟ್ಟಾಗ ಇಡೀ ರಾಜ್ಯದ ಜನ ಒಂದು ಬೆಂಗಳೂರಿನಲ್ಲಿ ಒಟ್ಟಾಗುವಂತ ನಾವು ಕೇಳ್ಕೊಳ್ತೇವೆ ಒಂದು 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 ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಐ ಟಿಗೆ ಕೊಡಬೇಕಂತ ಅವಶ್ಯಕತೆ ಇದೆ ಆ ದೊಡ್ಡ ಮಟ್ಟದಲ್ಲಿ ಹೋರಾಟ ಬೇಕಾಗಿದೆ ಅನ್ಸುತ್ತಾ ಜಯಂತ್ ಅದಕ್ಕೆ ಮಹೇಶ್ ಅಣ್ಣ ಗಿರೀಶ್ ನಾವೆಲ್ಲ ಕೂತು ಮಾತಾಡ್ತಾ ಇದೀವಿ ಎಲ್ಲರೂ ಸೇರಿ ಕರ್ನಾಟಕ ರಾಜ್ಯದ ಜನತೆ ಸೇರ್ಬೇಕಿ ಇವಾಗ ಒಬ್ಬೊಬ್ಬರೇ ಮಾತಾಡಿದ್ರೆ ಎಲ್ಲರೂ ಸೇರಿ ದೊಡ್ಡ ಒಂದು ಹೋರಾಟಕ್ಕೆ ಕರೆ ಕೊಡುವ ಎಲ್ಲ ಪ್ಲಾನ್ ಬಂತು ಮಾಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡುವಂತ ಅರ್ಜೆನ್ಸಿ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಇವ್ರಿಗೆ ಅವ್ರಿಗೆ ಧರ್ಮಸ್ಥಳ ಪೊಲೀಸರು ಅದೇ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ರು ಅಂತಂದ್ರೆ ಆ ಕಡೆ ಕಾಲಿಕಲ್ಲ ಏನಕ್ಕೆ ಅಂತಂದ್ರೆ ಡೈರೆಕ್ಟರ್ ಹೇಳಿಲ್ಲಂತೆ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಕೊಡ್ತಾ ಇರಬಹುದು ಯಾಕಂದ್ರೆ ಡೆಪ್ಯೂಟಿ ಸಿಎಂ ಅಲ್ವಾ ನಿನ್ನೆನೂ ಅಷ್ಟೇ ಹೈಕೋರ್ಟ್ ಅಲ್ಲಿ ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಡ್ತಾ ಇದೆ ಸ್ವತಃ ಕೋರ್ಟ್ ಕೊಡ್ತಾ ಇದೆ ಅಂತಂದ್ರೆ ಪಾಪ ನೋಡಿ ಆ ಯಾರ್ ಯಾರ ಮನೆಯ ಮಕ್ಕಳಾಗ್ಲಿ ಯಾರ ಮನೆಯ ವ್ಯಕ್ತಿಗಳಾಗಿರ್ಲಿ ರಾತ್ರಿ ಹೊತ್ತು ಪಾಪ ಯಾ ಯಾರೋ ಮಾಡರೋ ತಪ್ಪಿಗೆ ಇವ್ರುಗಳು ಪಾಪ ಬೀದಿ ಬೀದಿನಲ್ಲಿ ಹೋರಾಟ ಮಾಡ್ಕೊಂಡು ಎಲ್ಲೋ ಮಲ್ಕೊಂಡು ಯಾರೋ ಮನೇಲಿ ಕೇಳ್ಕೊಂಡು ಈ ಅವಶ್ಯಕತೆ ಇದೆ ಜಯಂತ್ ಇವ್ರ ಗಾಣಿಗ ಇದು ಮಹೇಶ್ಗಾಗಿರ್ಬೋದು ಮಹೇಶ್ ಅವ್ರ ಮನೆ ನುಗ್ತಾರೆ ನಿಮಗ್ ತಾಕತ್ತಿದ್ರೆ ಎಸ್ ಐ ಟಿ ಅವರೇ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ನೂರು ಪಟ್ಟು ಹೆಚ್ಚು ಪಳವಳಿಕೆ ಇದೆ ನಿಮಗ್ ತಾಕತ್ತಿದ್ರೆ ಏನೋ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಸೀಸ್ ಮಾಡಿ ಮಾಜರ್ ಮಾಡಿ ಜನರಿಗೆ ಸತ್ಯನ ತಿಳಿಸಿ ನಿಮ್ ರೀತಿ ಸೀಕ್ರೆಟ್ ಆಗಿ ಆಟಾಡದ ಅದಕ್ಕೆ ನಮ್ಮ ಮನೆಗೆ ಬಂದ್ರು ಅದಕ್ಕೋಸ್ಕರ ತೋರಿಸ್ಬೇಕು ಅಂತಾನೆ ಲೈವ್ ಮಾಡಿದೀವಿ ಕಾರಣ ಯಾಕೆ ಅಂತಂದ್ರೆ ರಾಜ್ಯದ ಜನತೆ ನಾವು ಪಾರದರ್ಶಕತೆ ಮೈಂಟೈನ್ ಮಾಡಿದೀವಿ ನಾವ್ ಯಾವ್ದು ಸುಳ್ಳನ್ನ ಹೇಳಲ್ಲ ರಾಜ್ಯದ ಜನತೆ ಗೊತ್ತಾಗಬೇಕು ಸರ್ಕಾರಗೂ ಗೊತ್ತಾಗಬೇಕು ಎಸ್ ಐ ಡಿಗೂ ಗೊತ್ತಾಗಬೇಕು ಧರ್ಮಸ್ಥಳದಿಂದ ಹುಡ್ಕೊಂಡ್ ಏನ್ ಬೇಕಾಗಿದೆ ಇವರಿಗೆ ಆಗಿರೋ ಅನ್ಯಾಯಕ್ಕೆ ಬೀದಿ ಬೀದಿ ಏನೋ ಜಿಲ್ಲೆ ಜಿಲ್ಲೆ ಸುತ್ತಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಅವ್ರು ಬಂದಿದೆ ಡೆಫಿನೆಟ್ಲಿ ನಾವೆಲ್ಲ ಜೊತೆಲಿ ಇರ್ತೀವಿ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ ಜಯಂತ್ ಅವ್ರಿಗೆ ಗಾಣಿಗಾ ಅವ್ರಿಗಿಬ್ರಿಗೂ ಹೇಳಿದ್ದೀನಿ ಡೆಫಿನೆಟ್ಲಿ ಸತ್ಯ ಹೊರಗಡೆ ಬರಲೇಬೇಕು ಪರವಾಗಿಲ್ಲ ಸರ್ಕಾರ ಯಾರ ಜೊತೆ ಬೇಕಾರ ನಿಂತ್ಕೊಳ್ಳಿ ಒಂದೊಂದು ನಿಜ ಸತ್ಯಕ್ಕೆ ಲೇಟ್ ಆದರೂ ಪರವಾಗಿಲ್ಲ ಜಯಂತ್ ಆಗೇ ಆಗುತ್ತೆ ಅಂತ ಹೇಳುತ್ತಾ ನಾನು ಮತ್ತೆ ಜಯಂತ್ ಮತ್ತೆ ಗಾಣಿಗ ಅವ್ರ ಜೊತೆನಲ್ಲಿ ಈಗ ಒಂದ್ ಸ್ವಲ್ಪ ಕಾಫಿ ಕಿಫಿ ಕೊಡ್ಕೊಳ್ಸೀನಿ ಅವು ಬಂದಾಗ ನೀರು ನಾನು ಈಗ ಹಂಗೆ ಕುತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ವಾಲ್ ಇಟ್ಸ್ ಎ ಪೇನ್ ಇದೊಂದು ನೋವಿನ ಕತೆ ರೀ ಪಾಪ ಅವರು ಕಣ್ಣಲ್ಲಿ ನೀರು ಹಾಕೊಂಡ್ರು ಕೂಡ ಮಳೆ ಬಂದ್ಬಿಡ್ತದೆ ಏನಕ್ಕೆ ಅಂತಂದ್ರೆ ಕಣ್ಣೀರು ಕಾಣಿಸ್ಬಾರ್ದು ಆ ಮಟ್ಟಕ್ಕೆ ಸೌಜನ್ಯ ಅವ್ರ ಮನೆ ಆಗಿರ್ಬೋದು ಆಹ್ಹ್ ಇವರೆಲ್ಲ ವಿಸಿಲ್ ಬ್ಲೋವರ್ಸ್ ಈ ಕೇಸ್ ಹೊರಗಡೆ ಬರ್ಲಿಕ್ಕೆ ಕಾರಣ ಕರ್ತರು ಇವ್ರುಗಳ ಮೇಲೆ ಕೇಸು ಇವ್ರುಗಳಿಗೆ ಧಮಕಿ ಇವ್ರು ಹೇಳ್ತಾ ಇಲ್ಲ ಅಷ್ಟೇ ಅಲ್ಲಿ ಮಂಜು ಮಂಜುನಾಥ್ ಗೌಡ ಸೈಮನ್ ಬಯ ಜನ್ ಬೆದರ್ಸಿ ಎದರ್ಸಿ ಎಸ್ ಐ ಟಿ ಅವ್ರ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗು ಹಂಗ್ ಉಂಬ್ಬಿಡ್ತೀನಿ ಹಿಂಗ್ ಉಂಬ್ಬಿಡ್ತೀನಿ ಇವ್ರೇನು ಎಸ್ ಐ ಟಿ ರಚನೆ ಮಾಡರೋದು ನ್ಯಾಯ ಕೊಡಕ ಇಲ್ಲ ಅವ್ರ ಇವ್ರನ್ನ ಎದರ್ಸಕ ನಂಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುತ್ತಾ ಒಂದಂತೂ ನಿಜ ಮುಂದಿನ ಬಾರಿ ಮೂರು ಮೂರು ಪಕ್ಷಗಳು ಮಗ್ಗನೆ ಮಲ್ಕೊಳ್ತೇವೆ ನೀವು ನಿಮ್ಗೆ ಜನರ ಶಾಪ ಈ ಧರ್ಮಸ್ಥಳದಲ್ಲಿ ಸತ್ತಿರೋ ಶಾಪ ಇಂತವ್ರ ಶಾಪ ನಮ್ಮ ನಮ್ಮ ಶಾಪ ಇದು ನೋಡ್ತಾ ಇರೋಂತ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ ನೀವು ನಾಶವಾಗಿ ಹೋಗ್ತೀರಾ ಅಂತ ಹೇಳುತ್ತಾ ಈ ವಿಡಿಯೋ ನಾ ಮುಗಿಸ್ತಾ ಇದೀನಿ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್